ಸಂಕಲನಾತ್ಮಕ ಪರಿಕ್ಷೆ ಹಾಫ್ ಇಯರ್ ಕ್ವಶನ್ ಪೇಪರ್ ಇದು ಕನ್ನಡದು 3rd ಸ್ಟ್ಯಾಂಡರ್ಡ್ದು. ಸೂಕ್ತ ಉತ್ತರಿಸಿ ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಗುರುರಾಜ ಬೆಣಕಲ್ ಧನ್ಯವಾದ, ನೀರಿನಲ್ಲಿ ತಲೆಯನ್ನು ತೆರೆದಿತ್ತು ಕಾಲು. ಇದು ಮ್ಯಾಚ್ the following. ಅದರಲ್ಲಿ ಫಸ್ಟು ಮಾಸ್ತರರಿಗೆ ಡ್ಯಾಶ್ ಹೇಳಿದರು, ಮಾಸ್ತರರಿಗೆ ಧನ್ಯವಾದ ಹೇಳಿದರು. ಬಾಗಲೇ ಇಲ್ಲ ಡ್ಯಾಶ್, ಬಾಗಲೇ ಇಲ್ಲ ತಲೆಯನ್ನು. ಅಕ್ಟೋಬರ್ 2 ಪದ್ಯ ಬರೆದ ಕವಿ ಗುರುರಾಜ್ ಬೆಣಕಲ್. ದೋಣಿ ಡ್ಯಾಶ್ ಚಲಿಸುತ್ತದೆ, ದೋಣಿ ಎಲ್ಲಿ ಚಲಿಸುತ್ತೆ? ನೀರಿನಲ್ಲಿ. ಅದು ಸಿಟ್ಟಿಗೆತ್ತು ಕೆದರಿತು ಕಾಲು. ಹಾಳು ನಾಯಿ ತೆಗೆದಿತ್ತು ಬಾಯಿ. ಅದಾದಮೇಲೆ ಇಲ್ಲಿ ಮ್ಯಾಚ್ the following ಬರ್ತಾ ಇದೆ, ಹೊಂದಿಸಿ ಬರೆಯಿರಿ. ಸಣಕಲು ದೇಹ, ಚಿಟ್ಟೆ ಬಟ್ಟೆ ಪ್ರಾಸಪದ, ನ್ಯಾಯ ಇಲ್ಲಿ ಆಪೋಸಿಟ್ ಇದೆ ಅನ್ಯಾಯ, ವ್ಯಾಪಾರಿ ಟೆಂಪೋ, ಉಚ್ಚ ನೀಚ, ನಾನು ಜೇನು. ಅದಾದಮೇಲೆ ಸೂಚನೆಯಂತೆ ಉತ್ತರಿಸಿ. ಸೂಚನೆಯಂತೆ ಉತ್ತರಿಸಿ ಅದರಲ್ಲಿ ಏನಿದೆ? ಅರ್ಥ ಬರೆ, ಪದಗಳ ಅರ್ಥ ಅಂತನಾದರೂ ಕೇಳ್ತಾರೆ, ಇಲ್ಲಾಂದರೆ ಸಮಾನಾರ್ಥಕ ಪದ ಅಂತ ಕೇಳ್ತಾರೆ. ಕೆದರು ಅದರ ಪದದ ಅರ್ಥ ಹರಡು. ಮಧುರ ಸಿಹಿಯಾದ. ವಿರುದ್ಧ ಪದದ ಬರೆ, ಆಪೋಸಿಟ್ ವರ್ಡ್ಸ್, ವಿರುದ್ಧ ಪದ ಅಂದರೆ ಸತ್ಯ ಅಸತ್ಯ, ಧರ್ಮ ಅಧರ್ಮ. ಸ್ವಂತ ವಾಕ್ಯ ರಚಿಸಿ. ಶ್ರಮ, ಇಲ್ಲಿ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನೆನಪಿಡು, ನಾವು ಶಾಲೆಯಲ್ಲಿ ಓದಿದ ಪಾಠಗಳನ್ನು ಪರೀಕ್ಷೆಯಲ್ಲಿ ನೆನಪಿಟ್ಟು ಬರೆಯಬೇಕು. ಸ್ವರಾಕ್ಷರವನ್ನು ಗುರುತಿಸಿ ವೃತ್ತ ಹಾಕಿರಿ. ಇದರಲ್ಲಿ ಉಚ್ಚ, ಉಚ್ಚದಲ್ಲಿ ಫಸ್ಟ್ ಉ ಸ್ವರಾಕ್ಷರ, ಹಾಗಾಗಿ ಊಗೆ ನಾವು ರೌಂಡ್ ಹಾಕಿದ್ದೇವೆ, ಸರ್ಕಲ್ ಹಾಕಿದ್ದೇವೆ. ಆಂಗ್ಲರು, ಆಂಗ್ಲರು ಆ ಸ್ವರಾಕ್ಷರ, ಹಾಗಾಗಿ ಆ. ಪದಗಳನ್ನು ಬಿಡಿಸಿ ಬರೆಯಿರಿ. ಕಲ್ಲೊಂದು, ಕಲ್ಲೊಂದನ್ನು ನಾವು ಹೇಗೆ ಬಿಡಿಸ್ಬೋದು? ಕಲ್ಲು ಪ್ಲಸ್ ಒಂದು, ಕಲ್ಲೊಂದು. ಸುಮ್ಮನಿರದೆ, ಸುಮ್ಮನೆ ಪ್ಲಸ್ ಇರದೆ, ಸುಮ್ಮನಿರದೆ. ಇಲ್ಲಿ ಮಾದರಿಯಂತೆ ಬರೆಯಿರಿ. ಇಲ್ಲೊಂದು ಕೊಟ್ಟಿದ್ದಾರೆ ಮಾದರಿ. ಅವಳು ಬಂದಳು, ಅವರು ಬಂದರು, ಅವನು ನಕ್ಕನು, ಅವರು ನಕ್ಕರು.
ನೆಕ್ಸ್ಟ್ ಇಲ್ಲಿ ಹಣ್ಣು, ಹಣ್ಣು ರುಚಿ ಇದೆ, ಹಣ್ಣುಗಳು ರುಚಿ ಇವೆ. ಕೆಳಗಿನ ಒತ್ತಕ್ಷರ ಬಳಸಿ 4 ಪದ ರಚಿಸಿ. ಕ ಅಕ್ಕ, ಪಕ್ಕ, ಸಿಕ್ಕ, ಚಿಕ್ಕ. ಜಾಗೆ ಜಾವತ್ತು, ಅಜ್ಜ, ಅಜ್ಜಿ, ಮಜ್ಜಿಗೆ, ಸಜ್ಜನ. ಸೂಕ್ತ ಒತ್ತಕ್ಷರ ಆರಿಸಿ ಪದ ಪೂರ್ಣಗೊಳಿಸಿ. ಆ ಡ್ಯಾಶ್ ಯ, ಜ ಬರುತ್ತಾ, ಬಾ ಬರುತ್ತಾ, ನ ಬರುತ್ತಾ, ಅಜ್ಜಯ್ಯ. ನೆಕ್ಸ್ಟ್ ಒನ್ ಚಿನ್ನಮ್ಮ, ಚಿನ್ನಮ್ಮ, ಕಲ್ಲಾಟ, ಒಮ್ಮೊಮ್ಮೆ. ಹೀಗೆ ನಿಮ್ಮ ನೋಟ್ಸಲ್ಲಿ ಸ್ವಲ್ಪ ರಿವೈಸ್ ಮಾಡ್ಕೊಳ್ಳಿ, ಆಯಿತಾ ಮಕ್ಕಳೇ? ಪದಗಳನ್ನು ಅನುಕ್ರಮವಾಗಿ ಜೋಡಿಸಿ ಪದ ರಚಿಸಿ. ಗಾಳಿಪಟ ಬಣ್ಣದ ರಾಜಣ್ಣನು ಹಾರಿಸಿದನು. ಇದನ್ನು ನಾವು ಹೇಗೆ ಬರಿಬೇಕು? ರಾಜಣ್ಣನು ಬಣ್ಣದ ಗಾಳಿಪಟ ಹಾರಿಸಿದನು. ಅದೇ ರೀತಿ ಎರಡನೇದೇನಿದೆ? ಉಜ್ಜಬೇಕು ಪ್ರತಿದಿನ ಹಲ್ಲುಗಳನ್ನು, ಪ್ರತಿದಿನ ಹಲ್ಲುಗಳನ್ನು ಉಜ್ಜಬೇಕು. ಇಲ್ಲಿ ಸರಿ ತಪ್ಪುವನ್ನು ಗುರುತಿಸಿ. ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಹೌದಲ್ವಾ? ಹಾಗಾಗಿ ಇದು ಸರಿ. ವಾರಕ್ಕೊಮ್ಮೆ ಉಗುರು ಕತ್ತರಿಸಬಾರದು, ಕತ್ತರಿಸಬಾರ್ದಾ? ಇದು ರಾಂಗ್ ಅಲ್ವಾ? ಹಾಗಾಗಿ ಇದು ತಪ್ಪು. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ? ಈ ಮಾತನ್ನು ಯಾರ್ಯಾರಿಗೆ ಹೇಳಿದರು? ಈ ಮಾತನ್ನು ಯುವಕ ವ್ಯಾಪಾರಿಗೆ ಹೇಳಿದನು. ನೆಕ್ಸ್ಟ್, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮುಟ್ಟಲು ಬಂದರೆ ಚಿಟ್ಟೆ ಏನು ಮಾಡುತ್ತದೆ? ಮುಟ್ಟಲು ಬಂದರೆ ಚಿಟ್ಟೆ ಏನು ಎನ್ನುವ ಜಾಗದಲ್ಲಿ ಏನು ಮಾಡುತ್ತದೆ ಅಂತ ತೆಗೆದು ನಾವು ತಟ್ಟನೆ ಹಾರುತ್ತದೆ ಅಂತ ಸೇರಿಸಬೇಕು. ನೆಕ್ಸ್ಟ್, ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಏನನ್ನು ಗೆದ್ದಿತು? ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಏನನ್ನು ಗೆದ್ದಿತು? ಮನಸ್ಸನ್ನು ಗೆದ್ದಿತು. ನೆಕ್ಸ್ಟ್, ಗಾಂಧಿ ಜಯಂತಿಯನ್ನು ಎಂದು ಆಚರಿಸಲಾಗುತ್ತದೆ? ಗಾಂಧಿ ಜಯಂತಿಯನ್ನು ಎಂದು ಜಾಗದಲ್ಲಿ ಅಕ್ಟೋಬರ್ 2ರಂದು ಆಚರಿಸಲಾಗುತ್ತದೆ, ಅಕ್ಟೋಬರ್ 2ರಂದು. ಮಕ್ಕಳು ಮಾವನ ಮನೆಗೆ ಏಕೆ ಬಂದರು? ಮಕ್ಕಳು ಮಾವನ ಮನೆಗೆ ಏಕೆ ಬಂದರು ಜಾಗದಲ್ಲಿ ನಾವು ಕಾಗದದ ದೋಣಿ ಮಾಡುವುದನ್ನು ಕಲಿಯಲು ಬಂದರು.
ನೆಕ್ಸ್ಟ್, ನಾಯಿ ಆವೇಶದಿಂದ ಏನು ಮಾಡಿತು? ನಾಯಿ ಆವೇಶದಿಂದ ಏನು ಜಾಗದಲ್ಲಿ ಏನು ಮಾಡಿತ್ತು? ಅದರ ಜಾಗದಲ್ಲಿ ಬೊಗಳುತ್ತಾ ಬಂತು. ಆಯಿತಾ? ಯಾವ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು? ಕಲ್ಲೆಸೆದ ತಪ್ಪು. ಯಾವ ಜಾಗದಲ್ಲಿ? ಕಲ್ಲೆಸೆದ. ಕಲ್ಲೆಸೆದ ತಪ್ಪು ಹುಡುಗನಿಗೆ ಪಾಠ ಕಲಿಸಿತು. ಈ ಕೆಳಗಿನ ವಿಷಯದ ಬಗ್ಗೆ 8-10 ವಾಕ್ಯಗಳ ಪ್ರಬಂಧ ಬರೆಯಿರಿ. ಇದಕ್ಕೆ 4 ಮಾರ್ಕ್ಸ್ ಕ್ವಶನ್ ಇದು. 8 to 10 lines ಬರಿಬೇಕು ಮಕ್ಕಳ. ನಿಮ್ಮ ನಿಮ್ಮ ಊರಿನ ಬಗ್ಗೆ ನಿಮಗೆ ಏನು ಮಾಹಿತಿ ಇದೆ ಅದನ್ನು ಕಲೆಕ್ಟ್ ಮಾಡಿ ಬರೀರಿ. Thank you so much for watching my video. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮುಂಬರುವ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.